ಆತ್ಮೀಯರೇ, ನಾನಿವಾಗ ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಿನ ಸಾಸಲು ಗ್ರಾಮಕ್ಕೆ ಬಂದಿದ್ದೇನೆ. ಆತ್ಮೀಯರೇ, ಈ ಸಾಸಲು ಗ್ರಾಮದಲ್ಲಿ ಈ ಶಂಭುಲಿಂಗೇಶ್ವರ ದೇವಾಲಯವನ್ನ ಪುನರ್ ನಿರ್ಮಾಣ ಉದ್ದೇಶಕ್ಕೋಸ್ಕರ ಒಂದಷ್ಟು ಕಲ್ಲುಗಳು ನೋಡಿದಾಗ ಆ ದೇವಾಲಯದ ಮೇಲ್ಪದರದಲ್ಲಿ ಈ ನಮ್ಗೆ ಪ್ರಾಚೀನ ಅಂದ್ರೆ ಗಂಗರ ಕಾಲದ ಶಾಸನವಿರುವ ವೀರಗಲ್ಲುಗಳು ನಮ್ಗೆ ಇಲ್ಲಿ ಸಿಗ್ತಾ ಇದ್ದಾವೆ. ನಿಜವಾಗ್ಲೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಅದರಲ್ಲೂ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಅತ್ಯಂತ ಪ್ರಾಚೀನ ಶಾಸನಗಳು ನಮ್ಗೆ ಹಾಲೇನಹಳ್ಳಿ ಮತ್ತೆ ಈ ನಮ್ಮ ಸಾಸಲಲ್ಲಿ ಸಿಕ್ಕಿರೋದು, ಇತ್ತೀಚೆಗೆ ದೊರೆತಿರ್ತಕ್ಕಂಥದ್ದು. ಇದನ್ನ ಇತ್ತೀಚೆಗೆ ಶಾಸನ ಅಧ್ಯಯನ ಮಾಡೋದಕ್ಕೆ ಪಡೆಯಚ್ಚನ್ನ ಕೆಲವು ಆಸಕ್ತ ಸಂಶೋಧಕರು ತಗೊಂಡೋಗಿದ್ದಾರೆ. ನೋಡಿ, ಅವತ್ತಿನ ಕಾಲದಲ್ಲಿ ಎಂತಹ ಅದ್ಭುತವಾದ ಆನೆಯ ಮತ್ತೆ ಕುದುರೆಗಳ ಕಾಳಗ ಆಯ್ತು, ಒಂದು ಯುದ್ಧವನ್ನೇ ನಡೆದಿದೆ ಅನ್ನೋದಕ್ಕೆ ಬಹಳಷ್ಟು ನೋಡಿ ಇಲ್ಲಿ ಆನೆ ಎಂತಹ ಅದ್ಭುತವಾದ ಚಿತ್ರಣ ಇದೆ. ಹಾಗೆ ಆನೆ ಕಾಲ್ತುಳಿತಕ್ಕೆ ಸತ್ತಿರುವಂತಹ ಯೋಧರನ್ನ ನೋಡಿ. ಇದು ಆ, ಹಳಗನ್ನಡದಲ್ಲಿ ಇರ್ತಕ್ಕಂಥದ್ದು ಒಂಬತ್ತನೇ ಶತಮಾನಕ್ಕೆ ಸೇರ್ತಕ್ಕಂತಹ ವೀರಗಲ್ಲು. ಕೊನೆಗೆ ದೈವತ್ವಕ್ಕೆ ಕೊಂಡೊಯ್ಯುವಂತಹ ಪ್ರಸಂಗವನ್ನು ಕೂಡ ಇವರು ಸ್ವರ್ಗ ಸಖಿಯರು ಈ ವೀರನನ್ನ ದೈವತ್ವಕ್ಕೆ ಕೊಂಡೊಯ್ದಿರುವಂತಹ ಚಿತ್ರಣ ಇದೆ. ಆ, ಈ ಕಿವಿ ಮತ್ತೆ ಈ ಕೆತ್ತನೆಗಳನ್ನೆಲ್ಲ ಒಂದಷ್ಟು ನಾವು ಸೂಕ್ಷ್ಮವಾಗಿ ನೋಡಿದಾಗ, ಬರೀ ಇಷ್ಟನ್ನ ನೋಡಿದಾಗ ಒಳ್ಳೆ ಅವತ್ತಿನ ಬಾಹುಬಲಿಯ ಶಿಲ್ಪಗಳು, ಆ, ಮ- ಜೈನ ಶಿಲ್ಪಗಳ ಮೂರ್ತಿಗಳಿಗೂ ಕೂಡ ಒಂದಷ್ಟು ಹೋಲಿಕೆ ಆಗುತ್ತೆ. ಶ್ರವಣಬೆಳಗೊಳ ಬಹಳ ಪಕ್ಕ ಇದೆ, ಶಿಲ್ಪಿ ಆ ರೀತಿ ಆ, ಬಹುಶಃ ಕೆತ್ತಿರುವ ಸಾಧ್ಯತೆ ಇದೆ. ಇನ್ನ ಮೇಲ್ಪಂಕ್ತಿಯಲ್ಲಿ ನಮಗೆ ಅವನು ಧ್ಯಾನಸ್ಥಲ್ಲಿ ಕೂತಿದ್ದಾನೆ. ಇಲ್ಲಿ ಕಮಲದ ಆ, ಚಿಹ್ನೆ ಇದೆ, ಆದ್ರೆ ಆ, ಮುಂದಿನ ಶಿಲ್ಪ ನಮ್ಗೆ ಇಲ್ಲಿ ಸಿಗೋದಿಲ್ಲ. ಹಾಗೆ ನಾವು ಈ ಭಾಗಕ್ಕೆ ಬಂದಾಗ ಇಲ್ಲೂ ಅಷ್ಟೇ ನಮ್ಗೆ ಇಲ್ಲಿ ಬಹಳ ವಿಶೇಷ ನಾವು ನೋಡ್ಬೇಕಾಗಿರೋದು, ಇಲ್ಲೂ ಶಾಸನ ಇದೆ. ಇಲ್ಲಿ ಕುದುರೆ ಮತ್ತೆ ಹಸುಗಳನ್ನ ಅಪಹರಣ ಮಾಡುವ ಸಂದರ್ಭದಲ್ಲಿ ಅನ್ನುತ್ತೆ. ನಮ್ಗೆ ಬಹಳ ವಿಶೇಷ. ನಾವು ಬರೀ ಆ, ತುರ್ಗೋಳ್ ವೀರಗಲ್ಲುಗಳನ್ನ ನೋಡ್ತೇವೆ. ಇಲ್ಲಿ ಕುದುರೆ ಮತ್ತೆ ಹಸುಗಳನ್ನ ಅಪಹರಣ ಮಾಡಬೇಕಾದ್ರೆ ಯು- ಯುದ್ಧ ಮಾಡಿರುವಂತಹ ವೀರ ಮತ್ತೊಬ್ಬ ಆ, ಸ- ಸ- ಯುದ್ಧದಲ್ಲಿ ಸತ್ತಿರ್ತಾನೆ. ಅವನನ್ನ ಈ ಸ್ವರ್ಗ ಕನ್ಯೆಯರು ಸ್ವರ್ಗಕ್ಕೆ ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೋಗುವಂತಷ್ಟು ಚಿತ್ರಣ ಮತ್ತೆ ಸ್ವರ್ಗಸ್ಥನಾದ ಚಿತ್ರಣವನ್ನ ಇಲ್ಲಿ ಆ, ಕಾಣುತ್ತೆ. ಆದ್ರೆ ಇಲ್ಲಿ ನಮ್ಗೆ ಯಾವುದೇ ಶಿವಲಿಂಗ ಅಲ್ಲಿ ಕಾಣ್ತಾ ಇಲ್ಲ ನಮಗೆ. ಆ ಕಡೆ ಈ ಕಡೆ ಸ್ವರ್ಗ ಕನ್ಯೆಯರು ಕೂಡ ಅವರನ್ನ ಧ್ಯಾನಸ್ಥ ರೂಪದಲ್ಲಿ ಕೂತಿರ್ತಕ್ಕಂತಹ ಒಂದು ಚಿತ್ರಣ ಇಲ್ಲಿ ಕಾಣುತ್ತೆ. ಇದರ ಕೆಳಭಾಗ ಇಲ್ಲಿ ನೋಡಿ, ಈ ಒಂದು ಆ, ಹಸು ಮತ್ತೆ ಈ ಕುದುರೆಯನ್ನ ಅಪಹರಿಸುವ ಒಂದು ಕ್ಷಣಗಳು ಯುದ್ಧ ನಡೆದಿರುವಂತಹ ಸಂದರ್ಭವನ್ನ ಚಿತ್ರಿಸಿರುವಂತದ್ದು. ಸುಮಾರು ಒಂಬತ್ತನೇ ಶತಮಾನದ ಈ ವೀರಗಲ್ಲುಗಳು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಅದರಲ್ಲೂ ನಮ್ಮ ಕೆ ಆರ್ ಪೇಟೆ ತಾಲೂಕಿಗೆ ಅತ್ಯಂತ ಪ್ರಾಚೀನ ವೀರಗಲ್ಲುಗಳ ಸಾಲಿನಲ್ಲಿ ಇರ್ತವೆ. ಹಾಲೇನಹಳ್ಳಿ ಹಾಗೆ ಸಾಸಲು ಎರಡೇ ಗ್ರಾಮದಲ್ಲಿ ನಮಗೆ ಗಂಗರ ಸಂಪೂರ್ಣ ಚಿತ್ರಣ ಸಿಗುವಂತಹ ವೀರಗಲ್ಲುಗಳು ಮತ್ತೆ ಶಾಸನಗಳು ಸಿಗೋದು. ಇನ್ನೂ ಬಹಳಷ್ಟು ಏನಾಗಿದೆ, ಹೇಮಾವತಿ ನದಿಯ ದಂಡೆಯಲ್ಲಿ ಅನೇಕ ಸುಮಾರು ಆ ಐವತ್ತು ಅರವತ್ತಕ್ಕೂ ಗ್ರಾಮಗಳು ನೀರಿನ ಆವರ್ತೆಯಿಂದ ಬದಲಾಗಿ ನಮ್ಗೆ ಮುಳುಗೋಗಿರೋದ್ರಿಂದ ಗಂಗರ ಆಳ್ವಿಕೆ ನಮ್ಗೆ ಸಿಗ್ತಾ ಇಲ್ಲ ಆತ್ಮೀಯರೇ. ಏನೇ ಆಗ್ಲಿ, ನಾವು ಇತಿಹಾಸಗಳನ್ನ ನಮ್ಮ ಮಕ್ಕಳುಗಳಿಗೆ ನಾವು ಮುಂದೆ ತಿಳಿಸ್ಕೊಡ್ಬೇಕು ಅಂದಾಗ ಇವೆಲ್ಲ ನಮ್ಮ ಇತಿಹಾಸ ಪರಂಪರೆಗಳು, ನಮ್ಮ ಸ್ಮಾರಕಗಳು. ನೋಡಿ, ಈಗ ಈ ಒಂದು ಸಾಸಲು ಗ್ರಾಮದಲ್ಲಿ ನಮ್ಗೆ ಗಂಗರ ಕಾಲದಿಂದ ಹೊಯ್ಸಳರ ಕಾಲದ ದೇವಾಲಯಗಳು, ಶಾಸನಗಳು, ನಂತರ ವಿಜಯನಗರ ಕಾಲದ ಶಾಸನಗಳು, ಮೈಸೂರು ಮಹಾರಾಜ ಒಡೆಯರ್ ಕಾಲದ ಶಾಸನಗಳವರೆಗೂ ನಮ್ಗಿಲ್ಲಿ ದೊರೀತವೆ. ಸುಮಾರು ಆ ಇಂಥ ಇಷ್ಟೊಂದು ಇತಿಹಾಸ ಇರುವಂತಹ ಪ್ರಾಚೀನ ಗ್ರಾಮಗಳಲ್ಲಿ ನಮ್ಮ ಕೆ ಆರ್ ಪೇಟೆಯ ಅತ್ಯಂತ ಪ್ರಾಚೀನ ಗ್ರಾಮ ಸಾಸಲು ಕೂಡ. ಶಂಭುಲಿಂಗೇಶ್ವರ ಸೋಮೇಶ್ವರ ದೇವಾಲಯ ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಸುತ್ತಮುತ್ತ ಸುಮಾರು ನೂರು ಕಿಲೋಮೀಟರ್ಗೂ ದೂರದಿಂದ ಈ ಇಲ್ಲಿ ಬಂದು ಪುಣ್ಯ ಸ್ನಾನವನ್ನ ಮಾಡಿಕೊಂಡು ಮೈ ಮೇಲೆ ಕಜ್ಜಿ ಆದ್ರೆ ಗಾಯ ಆದ್ರೆ ಹೋಗುತ್ತೆ ಎನ್ನುವ ಒಂದು ಪ್ರತೀತಿಯಲ್ಲಿ ಸ್ನಾನ ಮಾಡುವಂತಹ ಒಂದು ನಂಬಿಕೆ ಇರುವಂತಹ ಒಂದು ಪುಣ್ಯಕ್ಷೇತ್ರ ಅಂತ ಕೂಡ ನಾನು ಅವರು ಭಾವಿಸ್ತೇನೆ. ಆತ್ಮೀಯರೇ, ಇಷ್ಟು ವಿಚಾರವನ್ನ ನಿಮ್ಗೆ ಹೇಳಲಿಕ್ಕೆ ನಾನು.